ಕಿಂಚಿತ್ತೂ ನೋವಾಗಬಾರ್ದು ಅನ್ನೋಷ್ಟು ಭಾಳ ಸೂಕ್ಷ್ಮತೆಯಿಂದ, ಭಾಳ ಮಡಿವಂತಿಕೆಯಿಂದ ಮಾಡ್ತಾ ಇದ್ದ ಒಂದು ಪ್ರಕಾರ ನಮ್ಮ ಮಜಾ ಟಾಕೀಸ್.
ಹ್ಮ್.
ಅದಾಯ್ತು. ಅದೇ ಈ ಸತಿ ನನಗೆ ಅಲ್ಲಿ ಕಾಣಲಿಲ್ಲ. ನನಗೆ ಶತ್ರುಗಳಿಲ್ಲ ಸರ್, ಶತ್ರುಗಳಿದ್ರು ನನಗೆ ಭಯ ಇಲ್ಲ ಸರ್. ಹಿತಶತ್ರುಗಳು ಮಾತ್ರ ತುಂಬ ಇದ್ದಾರೆ ಸರ್ ಅಕ್ಕಪಕ್ಕದವ್ರನ್ನ. ಅವ್ರನ್ನ ಕಂಡಿಡ್ಕೊಂಡ್ಬಿಡ್ತೀನಿ, ಎದುರುಗಡೆನೆ ಶೂಟ್ ಮಾಡ್ಬಿಡ್ತೀನಿ ನಾಲ್ಗೆಯಿಂದ. ಅದು ನನ್ನ ಪ್ರಾಬ್ಲಮ್.
ಓಕೆ, ಸ್ಟ್ರೈಟ್ ಫಾರ್ವರ್ಡ್.
ಹ್ಞೂ ಸರ್, ಅಷ್ಟೇ ಸರ್. ಬಂದರೆ ಬೆಟ್ಟ, ಹೋದರೆ ಟಾಟಾ.
ವೀಕ್ಷಕರೇ, ಕಿರುತೆರೆಯ ಅತ್ಯಂತ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಒಂದಾದ ಶೋ ಮಜಾ ಟಾಕೀಸ್. ಈ ಶೋನಲ್ಲಿ ಕುರಿ ಪ್ರತಾಪ್ ಮತ್ತು ತರಂಗ ವಿಶ್ವ ಅವರು ಪ್ರೇಕ್ಷಕರಿಗೆ ಸಖತ್ ಫೇವರೇಟ್ ಆಗಿತ್ತು. ಆದರೆ ಇದೀಗ ಮಜಾ ಟಾಕೀಸ್ ಸೀಸನ್ ಟೂ ಅಂತ್ಯ ಕಂಡಿದೆ. ಆದರೆ ಅದಕ್ಕೂ ಮೊದಲೇ ತರಂಗ ವಿಶ್ವ ಅವರು ಇನ್ನು ಮುಂದೆ ಮುತ್ತುಮಣಿಯಾಗಿ ನಾನು ಕಾಣಿಸಿಕೊಳ್ಳುವುದಿಲ್ಲ ಎಂದು ಪೋಸ್ಟ್ ಮಾಡಿಕೊಂಡಿದ್ದಾರೆ. ಇವರು ಮಜಾ ಟಾಕೀಸ್ನಿಂದ ಹೊರಬಂದಿದ್ದಕ್ಕೆ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದೀಗ ಇದಕ್ಕೆ ಕಾರಣವೇನು ಅನ್ನೋದನ್ನು ತರಂಗ ವಿಶ್ವ ರಿವೀಲ್ ಮಾಡಿದ್ದಾರೆ. ಮಜಾ ಟಾಕೀಸ್ ಅಂತಂದರೆ ನಂಗೆ ಒಂದು ವಿಶೇಷವಾದ ಸ್ಥಾನ ಮತ್ತು ವಿಶೇಷವಾದ ಗೌರವವನ್ನ ತಂದುಕೊಟ್ಟಿತ್ತು. ಶುರುವಿನ ಮಜಾ ಟಾಕೀಸ್ ಎಪಿಸೋಡ್ಗಳು ಅತ್ಯದ್ಭುತ. ಅಪರ್ಣ ಮೇಡಂ, ಸೃಜನ್ ಲೋಕೇಶ್, ಮಂಡ್ಯ ರಮೇಶ್, ಕುರಿ ಪ್ರತಾಪ್, ಶ್ವೇತ ಚಿಂಗಪ್ಪ ಇನ್ನು ಮುಂತಾದ ಕಲಾವಿದರ ಜೊತೆಗೆ ನಾನು ಒಬ್ಬನಾಗಿದ್ದೆ. ಯಾರೋ ಒಬ್ಬರಿಂದ ಅಲ್ಲ, ಈ ಮಜಾ ಟಾಕೀಸ್ ಸಂಪೂರ್ಣ ಇವರೆಲ್ಲರಿಂದ ಆಗಿದ್ದು, ಇವರೆಲ್ಲರೂ ಒಂದೊಂದು ಫ್ಲೇವರ್ ಇದ್ದಂಗೆ. ಹಾಗಾಗಿ ನೋಡುಗರಿಗೆ ಬಹಳ ಪ್ರೀತಿ ತಂದುಕೊಟ್ಟಿತು. ಕುಟುಂಬಸ್ಥರು ಒಟ್ಟಾಗಿ ಕೂತು ನಮ್ಮ ಶೋ ನೋಡಿದಾಗ ಮಜಾ ತಂದುಕೊಟ್ಟಿತು. ಆ ಯಶಸ್ಸನ್ನು ನಾವು ಎಂಜಾಯ್ ಮಾಡಿದ್ದೇವೆ. ಬರೀ ಇಂಡಿಯಾ ಅಷ್ಟೇ ಅಲ್ಲ, ನಾವು ಹೊರದೇಶಕ್ಕೆ ಹೋದಾಗಲೂ ಜನ ನನ್ನನ್ನ ಗುರುತಿಸಿದ್ದಾರೆ. ಅದು ಹೆಮ್ಮೆಯ ವಿಚಾರ ಎಂದು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ತರಂಗ ವಿಶ್ವ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನು ಈ ಬಾರಿಯ ಮಜಾ ಟಾಕೀಸ್ ಶೋನಲ್ಲಿ ಹಳೆಯ ಕಲಾವಿದರು ಯಾಕಿಲ್ಲ ಎಂಬ ಪ್ರಶ್ನೆಗೆ ಈ ಬಗ್ಗೆ ಚಾನೆಲ್ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಸೃಜನ್ ಲೋಕೇಶ್ ಮತ್ತು ಚಾನೆಲ್ ಅವರ ನಡುವೆ ಏನೆಲ್ಲ ಮಾತುಕತೆಗಳು ಆಗಿವೆ ಅನ್ನೋದು ನನಗೆ ಗೊತ್ತಿಲ್ಲ. ಈಗ ಮಜಾ ಭಾರತ ಮತ್ತು ಗಿಚ್ಚಿ ಗಿಲಿಗಿಲಿ ಹುಡುಗರಿದ್ದಾರೆ, ಅವರೆಲ್ಲರೂ ಅದ್ಭುತ ಕಲಾವಿದರು. ಇದನ್ನು ಗಿಚ್ಚಿ ಗಿಲಿಗಿಲಿಯಾಗಿ ತೆಗೆದುಕೊಳ್ಳಬೇಕಾ ಅಥವಾ ಮಜಾ ಟಾಕೀಸ್ ಆಗಿ ತೆಗೆದುಕೊಳ್ಳಬೇಕಾ ಅನ್ನೋ ಕನ್ಫ್ಯೂಸನ್ ಜನರಲ್ಲಿ ಮೂಡಿದೆ. ಸ್ಕಿಟ್ಗಳನ್ನು ನೋಡಿ ನನಗೆ ಹೊರಗಿನಿಂದಲೂ ಸಿಕ್ಕಾಪಟ್ಟೆ ಡಬಲ್ ಮೀನಿಂಗ್ ರಿಪೋರ್ಟ್ಗಳು ಬರುತ್ತಿದ್ವು. ಆದ್ರೆ ನಾನು ಏನು ಮಾಡೋಕೆ ಸಾಧ್ಯ, ನಾನೊಬ್ಬ ಪಾತ್ರಧಾರಿ ಅಷ್ಟೇ ಎಂದಿದ್ದಾರೆ ತರಂಗ ವಿಶ್ವ.